HAVERI ಜಿಲ್ಲೆಯೊಳಗೆ
ಈಗ ಇವತ್ತು HAVERI ಮತ್ತು ಗದಗ ಜಿಲ್ಲೆಯಲ್ಲಿ ವಕ್ಫ್ ಅದಾಲತನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಕಡೆ ನಾವು ವಕ್ಫ್ ಅದಾಲತ್ ಮಾಡ್ಕೊಂಡು ಬರ್ತೇವೆ. ಕಾರಣ ಅಂದರೆ ವಕ್ಫ್ ಅದಾಲತ್ ಮಾಡಬೇಕಂತ ಚಿಂತನೆ ಏನಕ್ಕೆ ಮಾಡಿದ್ವಿ ಅಂದರೆ, ನಮ್ಮ ವಕ್ಫಲ್ಲಿ ದಾನಿ ಕೊಟ್ಟಿರೋದು, ದಾನ ಮಾಡಿರೋದು, ದಾನಿಗಳು ದಾನ ಮಾಡಿರೋದು ವಕ್ಫ್ಗೆ ಟೋಟಲ್ 47,000 ಎಕರೆಗಳು ದಾನ ಮಾಡಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅದಲ್ಲಿ ನಮ್ಮ ಕೈಯಲ್ಲಿ ವಕ್ಫ್ ಬೋರ್ಡಲ್ಲಿ ಕೈಯಲ್ಲಿರೋದೇ 23,000, ಇನ್ನು 24,000 ಎನ್ಕ್ರೋಚ್ಮೆಂಟ್ ಆಗಿಬಿಟ್ಟಿದೆ. ಎನ್ಕ್ರೋಚ್ಮೆಂಟ್ ಅಂದರೆ ಯಾವುದೋ ಸರ್ಕಾರಿನೂ ಎನ್ಕ್ರೋಚ್ಮೆಂಟ್ ಆಗಿದೆ, ಬೇರೆ ಪ್ರೈವೇಟವರು ಎನ್ಕ್ರೋಚ್ಮೆಂಟ್ ಆಗಿದೆ, ಭಾಳಷ್ಟು ಖಾತೆಗಳು ನಮ್ಮ ಹೆಸರಲ್ಲಿ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವೇನು ಮಾಡ್ತೀವಿ, ವಕ್ಫ್ ಅದಾಲತ್ ಮಾಡಬೇಕಂತ ಮೊದಲೇ ವಕ್ಫ್ ಅದಾಲತ್ ನಾವು ಬೆಳಗಾಮಲ್ಲಿ ಮಾಡಿದ್ವಿ, ಅದಾದಮೇಲೆ ಬೀದರಲ್ಲಿ ಮಾಡಿದ್ವಿ. ಎರಡನೇ ವಕ್ಫ್ ಅದಾಲತ್ ಬೀದರಲ್ಲಿ ಮಾಡಿದ್ವಿ. ಬೀದರಲ್ಲಿ ಭಾಳ ವರ್ಷದಿಂದ ಖಾತೆಗಳು ಪೆಂಡಿಂಗ್ ಇತ್ತು. ನಾವು ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲೂ ಖಾತೆಗಳು ಪೆಂಡಿಂಗ್ ಇತ್ತು, ಮುನ್ಸಿಪಾಲ್ಟಿದಲ್ಲೂ ಖಾತೆಗಳು ಪೆಂಡಿಂಗ್ ಇತ್ತು. ನಾವು ವಕ್ಫ್ ಅದಾಲತ್ ಮಾಡಿ ನೆಕ್ಸ್ಟ್ ಡೇ ನಾವು ಅಧಿಕಾರಿಗಳಿಗೆ ಮೀಟಿಂಗ್ ಮಾಡ್ತೀವಿ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ತೀವಿ. ಆವಾಗ ಬೀದರಲ್ಲಿ 67 ರೆವೆನ್ಯೂ ಡಿಪಾರ್ಟ್ಮೆಂಟ್ ಖಾತಾ ಕೊಟ್ಟರು, ಮುನ್ಸಿಪಾಲ್ಟಿದು 76 ಮುನ್ಸಿಪಾಲ್ಟಿಗಳು ಖಾತಾ ಕೊಟ್ಟರು. ನಿನ್ನೆ ಏನು ಮಾಡಿದ್ವಿ ನಾವು, ಮೊನ್ನೆ ಧಾರವಾಡ, ಹುಬ್ಳಿ, ಧಾರವಾಡ ಮತ್ತು ಗದಗ ಮೂರು ಡಿಸ್ಟಿಕ್ದು ಕಾರವಾರದು ಇದಲ್ಲಿ ಹುಬ್ಳಿದಲ್ಲಿ ಮಾಡಿದ್ವಿ.
ಕಾರವಾರ.
ಅದಲ್ಲಿ ನಿನ್ನೆ ಹುಬ್ಳಿ ಧಾರವಾಡದು 100 ಖಾತೆಗಳು ನಿನ್ನೆ ಹುಬ್ಳಿ ಧಾರವಾಡದ್ದು ಕೊಟ್ಟರು. ಇವತ್ತು HAVERI ಜಿಲ್ಲೆ ಇವತ್ತು ವಕ್ಫ್ ಅದಾಲತ್ ಮಾಡಿದ್ದೀವಿ. ಇಲ್ಲಿ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡುವಾಗ 126 ಖಾತೆಗಳು ಇವತ್ತು ಕೊಟ್ಟವ್ರೆ. ರಿಮೈನಿಂಗ್ ಖಾತೆಗಳು ಒಂದು ತಿಂಗಳಲ್ಲಿ ಕೊಡ್ತೀನಂತ ಅಧಿಕಾರಿಗಳು ಮಾತು ಕೊಟ್ಟಿದ್ದಾರೆ.
ಇಲ್ಲಿ HAVERI ಜಿಲ್ಲೆಗೆ ಎಷ್ಟು ಅನುದಾನ ಕೊಟ್ಟಿದ್ರು ಸರ್, ಇಲ್ಲಿ ಎಷ್ಟು ಬಳಕೆ ಮಾಡ್ಕೊಂಡಿದ್ದಾರೆ ಇನ್ನು?
ಯಾವುದಕ್ಕೆ
ವಕ್ಫ್ ಬೋರ್ಡ್
ಇಲ್ಲ, ವಕ್ಫ್ ಬೋರ್ಡ್ಗೆ ಅನುದಾನ ನಾವು ಕೊಡೋದು ಯಾವುದಕ್ಕೆ, ಮಸ್ಜಿದ್ ರಿನೋವೇಷನ್ ಅಂತ ಕೊಡ್ತೀವಿ ನಾವು. ಮಸ್ಜಿದ್ ರಿನೋವೇಷನ್ಗೆ ಇವತ್ತು 8.5 ಕೋಟಿ ಬರೀ HAVERI ಜಿಲ್ಲೆಗೆ ಕೊಟ್ಟಿದ್ದೀವಿ ನಾವು. ಖಬ್ರಸ್ತಾನ್ಗೆ, ಮಸೀದಿಗೆ, ರಿನೋವೇಷನ್ಗೆ, ಕಾಂಪೌಂಡ್ಗೆ ಅಂತ ಹೇಳ್ಬಿಟ್ಟು 8.5 ಕೋಟಿ ಬರೀ HAVERI ಜಿಲ್ಲೆಗೆ ನಾವು ಇವತ್ತು ಎಲ್ಲರಿಗೂ 10 ಲಕ್ಷ 15 ಲಕ್ಷ ಹಂಗೆ 8.5 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ನಾವು.
ಬಜೆಟಲ್ಲಿ ಮಾಡಿದ್ದ ಸರ್ ಅಥವಾ
ಬಜೆಟಲ್ಲೇ ಇರೋದು, ಬಜೆಟಲ್ಲಿ ನಮ್ಗೆ ಗ್ರ್ಯಾಂಟ್ ಕೊಡ್ತಿರ್ತಾರೆ, ಅನುದಾನ ವಕ್ಫ್ ಬೋರ್ಡ್ಗಂತ ಕೊಟ್ಟಿದ್ರೆ ಆ ಬಜೆಟ್ ಅಂತ ನಾವು ಕೊಡೋದಿದು.
ಒತ್ತುವರಿ ಆಗಿರೋ ಜಮೀನು ಎಷ್ಟಿದೆ ಸರ್?
ಯಾವುದು
HAVERI
HAVERI ಮತ್ತು ಗದಗ.
HAVERI ಜಿಲ್ಲೆಯಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಕೊಟ್ಟಿರೋದು ಎನ್ಕ್ರೋಚ್ಮೆಂಟ್
46,
ಇಲ್ಲ ಕಂಪ್ಲೀಟ್ ಎನ್ಕ್ರೋಚ್ಮೆಂಟ್ 48 ಆಗಿದೆ.
48 ಫ್ಲಾಟ್.
ಎಲ್ಲಿ? HAVERI ಜಿಲ್ಲೆಯಲ್ಲಿ. ಗದಗ ಜಿಲ್ಲೆಯಲ್ಲಿ 40, ಗದಗ ಜಿಲ್ಲೆಯಲ್ಲಿ ಬರೀ 2
ಅಲ್ಲ ಸರ್, ಎಕರೆ ಎಕರೆ ಹೇಳ್ರಿ ಸರ್.
ಮುಸ್ಲಿಂ ಅಷ್ಟೇ ಇರ್ತಾರೆ, ಹಿಂದೂಗಳು
ಇಲ್ಲ, ಎಕರೆ.
ಎಕರೆ ಇಲ್ಲ, ಇದು ಕೇಸ್ ವೈಸ್ 48 ಎನ್ಕ್ರೋಚ್ಮೆಂಟ್ ಆಗಿದೆ. ಡೀಟೇಲ್ 1 ಎಕರೆ 2 ಎಕರೆ ಆ ಥರ ಇರ್ತದೆ.
ಆದ್ರೆ ಮುಸ್ಲಿಂ ಅಷ್ಟೇ ಒತ್ತುವರಿ ಮಾಡ್ತಾರೆ, ಹಿಂದೂಗಳು ಯಾರಾದ್ರೂ ಒತ್ತುವರಿ
ಎಲ್ಲ ಮುಸ್ಲಿಂ ಹಿಂದೂ ಸರ್ಕಾರನೂ ಮಾಡ್ಕೊಂಡಿದ್ದಾರೆ ಭಾಳಷ್ಟು ಕಡೆ. ಈಗ ನಮ್ಮ ಸ್ಲಮ್ ಬೋರ್ಡಲ್ಲೇ, HAVERI ಜಿಲ್ಲೆಯಲ್ಲೇ ಸ್ಲಮ್ ಬೋರ್ಡಲ್ಲೇ ಸ್ಲಮ್ ಅಂತ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ. ಮನೆಗಳು ಪಾಪ ಬಡವರು ಕಟ್ಕೊಂಡ್ಬಿಟ್ಟವ್ರೆ. 2.5 ಎಕರೆ ಜಾಗ ಅದು ಹಾವೇರಿಯಲ್ಲಿ. ಈಗ ಪಾಪ ಜನ ಸಿಗ್ಗಾಂವದಲ್ಲಿ, ಅದೇ HAVERI ರೀ, ಸಿಗ್ಗಾಂವ್, HAVERI ಡಿಸ್ಟಿಕ್ ಸಿಗ್ಗಾಂವದಲ್ಲಿ 2.5 ಎಕರೆ ಜಾಗ ಅದು.
HAVERI ಆ ಜಿಲ್ಲೆದು.
2.5 ಎಕರೆದಲ್ಲಿ ಪಾಪ ಮನೆ ಭಾಳ ಹಿಂದೆನೇ ವಕ್ಫ್ ಬೋರ್ಡ್ ಜಾಗದಲ್ಲಿ ಬಡವ್ರು ಮನೆ ಕಟ್ಬಿಟ್ಟವ್ರೆ. ಸ್ಲಮ್ ಬೋರ್ಡ್ ಅಂತ ಡಿಕ್ಲೇರ್ ಆಗಿಬಿಟ್ಟಿದೆ ಈಗ. ಅದು ವಕ್ಫ್ ಬೋರ್ಡ್ ಜಾಗ, ಅದು ಆ ವಕ್ಫ್ ಆಸ್ತಿ ಅದು
ಆಲ್ಟರ್ನೇಟಿವ್ ಅವರಿಗೆ ಮತ್ತೆ ಬೇರೆ?
ಹೋಗ್ಬೋದು ಸರ್.
ಇಲ್ಲ. ಈಗ
ಕಬ್ರಸ್ತಾನ ಅಕ್ಕಿ ಜಮೀನು ಇದೆ.
ಹಾಂ,
ಪೈಸೆ दे ಬರಲಿ ಗೌರ್ಮೆಂಟ್
ಅದನ್ನೇನಾದ್ರು ಒಂದು ವ್ಯವಸ್ಥೆ ಮಾಡ್ಕೊಡೋದು
ಇಲ್ಲ, ಈಗ ನಾನು ಅದಕ್ಕೆ ನಾನು ಮನೆಯ ಮುಖ್ಯಮಂತ್ರಿಗಳು ಒಂದು ಪಾಲಿಸಿ ಮಾಡ್ಬೇಕು ನಾವು.
ಗೌರ್ಮೆಂಟ್
ಈಗ ವಫಲ್ಲಿ ಏನಾಗಿದೆ, ನಾವು ಬೇರೆಯವ್ರಿಗೆ ಕೊಡೋಕ್ಕೆ ಬರಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಒಂದು ವಫ್ it is ವಫ್ ಅಂತ. ನಾವು ಹೊಸದಾಗಿ ಕರ್ನಾಟಕದಲ್ಲಿ ಪಾಲಿಸಿ ಮಾಡಬೇಕು. ಭಾಳಷ್ಟು ಕಡೆ ಏನಾಗಿದೆ, ಇಡೀ ರಾಜ್ಯದಲ್ಲಿ, ನಾನು ಒಂದೇ ಕಡೆ HAVERI ಸಿಗ್ಗೋ ಅಂತ ಹೇಳ್ತಾ ಇಲ್ಲ, ಎಲ್ಲ ಕಡೆ ಏನಾಗಿದೆ, ಆ ಟೈಮಲ್ಲಿ 20 ವರ್ಷ ಹಿಂದೆ, 40 ವರ್ಷ ಹಿಂದೆ ಬಡವ್ರು ಮನೆ ಕಟ್ಕೊಂಡ್ಬಿಟ್ಟಾರೆ ವಫ್ ಜಾಗದಲ್ಲಿ. ಈಗ ಆಲ್ರೆಡಿ ಅವ್ರು ವಾಸ ಮಾಡ್ತಾ ಇದ್ದಾರೆ, ಸ್ಲಮ್ ಬೋರ್ಡ್ ಅಂತ ಡಿಕ್ಲೇರು ಆಗಿಬಿಟ್ಟಿದೆ. ಅಂಥದ್ದು ನಾವು ಪಾಲಿಸಿ ಮಾಡಿಬಿಟ್ಟು ಸರ್ಕಾರದಲ್ಲಿ ನಾವು ಆಲ್ಟರ್ನೇಟ್ ಜಾಗ ಸರ್ಕಾರದಿಂದ ವಕ್ಫ್ ಬೋರ್ಡ್ಗೆ ಬೇರೆ ಜಾಗ ತಗೊಳ್ಳುವಂಥ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಾವು. ಆಮೇಲೆ ಅದ್ರ ಒಳ್ಳೆ ಮಾಧ್ಯಮ ಸ್ನೇಹಿತರಿಗೆ ಒಂದು ಗಮನಕ್ಕೆ ತರಕ್ಕೆ ಬಯಸ್ತೀನಿ ನಾನು. ಭಾಳಷ್ಟು ಜನದಲ್ಲಿ ಏನಾಗಿದೆ, ಈ ವಫ್ ಆಸ್ತಿಗಳು ಎಲ್ಲ ಸರ್ಕಾರ ಕೊಟ್ಟಿರೋದಂತ ಒಂದು ನಿಮ್ಮ ಗಮನದಲ್ಲಿದೆ.
ಇಲ್ಲ
ಸರ್, ಈಗ
ಕೇಳಿ ಕೇಳಿ ನಿಮಿಷ ಕೇಳ್ಕೊಳಪ್ಪ ಬಂದ್ಲಿ.
ಕೇಳ್ರಿ,
ನಿಮ್ಗೆ ಭಾಳ ಜನದಲ್ಲಿ ಗಮನದಲ್ಲಿ ಏನಿದೆ ಅಂದರೆ, ಈ ವಫ್ ಆಸ್ತಿ ಎಷ್ಟಿದೆ ಅದೆಲ್ಲ ಸರ್ಕಾರದ ಜಾಗ, ಸರ್ಕಾರ ಕೊಟ್ಟಿರೋಂಥ. ಒಂದು ಇಂಚು ನಾವು ಸರ್ಕಾರಿ ಜಾಗ ಯಾವತ್ತೂ ವಫ್ಗೆ ತಗೊಂಡಿಲ್ಲ. ವಫ್ಗೆ ಯಾರು ದಾನ ಮಾಡಿರೋದು? ದಾನಿಗಳು ದಾನ ಮಾಡಿರೋದು. ಒಂದು ಇಂಚು ನಾವು ತಗೊಂಡಿಲ್ಲ. ಯಾವುದಕ್ಕೆ ಸರ್ಕಾರಕ್ಕೆ ನಾವು ಸರ್ಕಾರದಿಂದ ತಗೊಂತೀವಿ ಅಂದರೆ ಬರೇ ಖಬರಸ್ಥಾನ್ಗೆ. ಈಗ ಮಶಾಣ ಖಬರಸ್ಥಾನ ಅಂತ ಮನೆ SIDDARAMAYYA ಅವರು 2017ರಲ್ಲಿ ಒಂದು ಆದೇಶ ಮಾಡಿದ್ದಾರೆ. ಬರೀ ಮುಸಲ್ಮಾನ್ಗಂತಲ್ಲ, ಹಿಂದೂ ಸಮಾಜದವ್ರಿಗೆ, ಕ್ರಿಶ್ಚಿಯನ್ ಸಮಾಜದವ್ರಿಗೆ, ರುದ್ರಭೂಮಿ ಎಲ್ಲನ ಬೇಕಾದರೆ ಖಬರಸ್ಥಾನ್ಗೆ ಜಾಗ ಬೇಕಾದರೆ ಅವ್ರಿಗೆ ಸರ್ಕಾರಿ ಜಾಗ ಕೊಡಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ದಾರೆ. ಅದು ಬಿಟ್ಟು ನಮ್ಮ ವಕ್ಫ್ ಬೋರ್ಡಲ್ಲಿ ಒಂದು ಇಂಚು ಜಾಗ ನಾವು ಸರ್ಕಾರಿದು ತಗೊಂಡಿಲ್ಲ. ಒಂದು ಇಂಚು ನಮ್ಮ ಜಾಗದಲ್ಲಿ ಸರ್ಕಾರಿ ಜಾಗ, ನಮ್ಮ ಬೋರ್ಡ್ ಜಾಗದಲ್ಲಿ ಸರ್ಕಾರ ಮಾಡ್ಕೊಂಡಿದ್ದಾರೆ, ಅವರಿದ್ದಾರೆ ನಮ್ಮಲ್ಲಿ, ನಾವು ಅವ್ರದಲ್ಲಿ ಇಲ್ಲ.
ಈಗ ವಕ್ಫ್ ಆಸ್ತಿಲಿ ಈಗ ಅವರು ಏನು ಮನೆ ಕಟ್ಕೊಂಡಿರೋರು ಇದಾರಲ್ಲ ಸರ್, ಈಗ ಅದ್ರದ್ದು ಹೊಸ ಪಾಲಿಸಿ ತರಬೇಕು ಅಂದ್ರಲ್ಲ, ಆ ಥರದ್ದು ಏನಾದ್ರು ಸರ್ವೆ ಆಗಿದೆಯಾ?
ಸರ್, ಈಗ
ಇಷ್ಟು ಮನೆ ಕಟ್ಕೊಂಡಿದ್ದಾರೆ
ಇದೆ, ನಮ್ಮ ತಾವ ಡಾಟಾ ಇದೆ, ನಮ್ಮ ತಾವ ಸರ್ವೆ ಇದೆ.
ಸರ್ ಇನ್ನು ಕೆಲವೊಬ್ರು
ನಾನು ಅದೇ ಉದಾಹರಣೆ ನಿಮ್ಗೆ ಕೊಟ್ಟೆ. ಈಗ ಉದಾಹರಣೆ ನಾನು ಇದ್ರದ್ದು ಕೊಟ್ಟೆ, ಒಂದು ಸಿಗ್ಗೋ ಒಂದು, ಸಿಗ್ಗೋ ಅಂತಾನೆ ಅದು, ಸಿಗ್ಗೋ HAVERI ಜಿಲ್ಲೆದು ಒಂದು ಕೊಟ್ಟೆ ನಾನು. ಅದೇ ಥರ ರಾಯಚೂರಲ್ಲಿ ಒಂದಿದೆ, ಬೆಂಗಳೂರು ಸಿಟಿಯಲ್ಲಿ ನಂದೇ ಕ್ಷೇತ್ರದಲ್ಲಿ 3 ಕ್ಷೇತ್ರ, ಟಿಪ್ಪು ನಗರ ಅಂತ ಒಂದಿದೆ, ಮೋಮಿನ್ಪುರ ಅಂತ ಒಂದಿದೆ, ಫಾರೂಕಿಯಾ ನಗರ ಅಂತ ಒಂದಿದೆ, ಶಿವಾಜಿನಗರಲ್ಲಿ ಅಷ್ಟು ಆ ಥರ ಭಾಳಷ್ಟಿದೆ. ನಾವೆಲ್ಲ ಕಡೆ ಸರ್ವೆ ಮಾಡಿದ್ವಿ. ಪಾಪ ಬಡವರು ಅಷ್ಟು ವರ್ಷದಿಂದ ವಾಸ ಮಾಡ್ತಾಯಿದ್ರೆ ಅವ್ರಿಗೂ ನಾವು ಬೀದಿಗೆ ತರೋಕ್ಕಾಗಲ್ಲ. ಅವ್ರಿಗಲ್ಲೇ ಇಡಿಸಿ ನಾವೇನೋ ಸರ್ಕಾರದಿಂದ ಬೇರೆ ಆಲ್ಟರ್ನೇಟ್ ತಗೊಳ್ಳೋ ಅಂತ ಒಂದು ಪ್ಲ್ಯಾನನ್ನು ಮಾಡ್ತಾಯಿದ್ವಿ.
ಸರ್, ಅದರಲ್ಲೇ ಕೆಲವೊಬ್ರು ಜಾಸ್ತಿ ಜಾಗ ಬಳಕೆ ಮಾಡ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ನೀವೇನಾದ್ರು ಅಂದ್ರೆ ಈಗ ಸರ್ಕಾರ ವಕ್ಫ್ ಜಾಗ ತಗೊಂಡಿದಾರ ಅಂತ ಹೇಳಿದ್ರಲ್ಲ, ಬಡವ್ರು ಕಟ್ಕೊಂಡಿದಾರ ಅಂತ ಹೇಳಿದ್ರಲ್ಲ, ಅದ್ರಲ್ಲಿ ಕೆಲವೊಬ್ರು ಅಂದ್ರೆ ಜಾಸ್ತಿ ಜಾಗನ ಬಳಕೆ ಮಾಡ್ಕೊಂಡು ಖಾಲಿ ಜಾಗ
ಯಾವುದು
ವಾಪಸ್ ತಗೊಂತೀವಿ, ತಗೊಂಡು ಎಷ್ಟು ಬಂತು.
ಬಿಟ್ಟಿದಾರ ಅಂತ ಸ್ವಲ್ಪ ಇದಿದೆ. ಅದ್ರದ್ದು ನೀವು
ಇಲ್ಲಪ್ಪ, ಈಗ ಯಾರ ಮನೆಗಳು ಕಟ್ಟಿದಾರೆ ಅಷ್ಟೇ, ಖಾಲಿ ಇಲ್ಲ. ಖಾಲಿ ಅದೇ ಎನ್ಕರೇಜ್ಮೆಂಟ್ ಯಾರ್ಯಾರು ಮಾಡಿದಾರೆ ಅವ್ರು ಖಾಲಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಎಲ್ಲ ಕಡೆ ಏನು ಮಾಡ್ತಾ ಇದೀವಿ ನಾವು, ನಾವೇ ಹೋಗ್ಬಾರ್ದು ಒಂದು ಕಾಂಪೌಂಡ್ಗಳು ಕಟ್ತಾ ಇದ್ದೀವಿ. ಈಗ ನಾನು ಮುಂಚೆ ಭಾಳ ಸತಿ ಹೇಳಿದ್ದೀನಿ ಬಾಸ್, ನಾನು ವಕ್ಫ್ ಬೋರ್ಡ್ ಕೊಟ್ಟು ದಾನಿಗಳು ಏನಕ್ಕೆ ಕೊಟ್ಟಿರೋದು? ದಾನಿಗಳು ಪಾಪ ಅವರು ಅವ್ರ ರಿಲೇಷನ್ ಇರ್ತಾರೆ, ಭಾಳ ಜನ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ. ಅದು ಬಿಟ್ಟು ದಾನ ಏನಕ್ಕೆ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಆ ಹಿನ್ನೆಲೆಯಲ್ಲಿ ಕೊಟ್ಟಿರೋದು. ಈಗ ನಾನು ವಫ್ ಆಸ್ತಿ ಕರೆಕ್ಟಾಗಿ ನಾವು ಯೂಟಿಲೈಸ್ ಮಾಡಿದ್ರೆ ಏನು ನಾವು ಸರ್ಕಾರದಿಂದ ನಾವು ದುಡ್ಡು ತೊಗೊತೀವಿಲ್ಲ ವಕ್ಫ್ ಬೋರ್ಡ್ಗೆ, ನಾವು ತೊಗೊಳಕ್ಕೆ ಆಗತ್ತಿಲ್ಲ. ಸರ್ಕಾರಕ್ಕೆ ನಾವು ಫೀಡ್ ಮಾಡ್ಬೋದು, ದುಡ್ಡು ಕೊಡ್ಬೋದು ನಾವು. ಅಷ್ಟು ಆಸ್ತಿಗಳವೆ.
ಸರ್, ಇನ್ನು ಪಾಲಿಟಿಕ್ಸ್ ವಿಚಾರಕ್ಕೆ ಬರೋದಾದ್ರೆ.
ಶಿಗ್ಗಾವಿದು ಇನ್ನೇನು ಡಿಕ್ಲೇರ್ ಆಗೋದಿದೆ ಬೈ ಎಲೆಕ್ಷನ್?
ಸಿಗ್ದ ನಿನ್ನೆನೂ ನಾನು ಹೇಳಿದ್ದೀನಿ, ನಾವು ಹೈಕಮಾಂಡ್ ತವ ಆಲ್ರೆಡಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಂಚೆಯಿಂದನೂ ನಾವು ಮುಸಲ್ಮಾನ್ನ ಕೊಟ್ಕೊಂಡು ಬರ್ತಾ ಇದ್ವಿ. ಈ ಬಾರಿನ ಮುಸಲ್ಮಾನ್ ಕೊಡಿ ಅಂತ ಪಾರ್ಟಿದಲ್ಲಿ ಇಲ್ಲ, 5 ಸತಿ ಕೊಟ್ಟಿದ್ದೀವಿ, 5 ಸತಿ ಸೋತಿದ್ದಾರೆ, ಈ ಬಾರಿ ಆಗಲ್ಲ ಅಂದ್ರೆ ಇಲ್ಲ ಸರ್, ಈ ಬಾರಿ ಕೊಡಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಕೇಳ್ಕೊಂಡಿದ್ದೀವಿ. ನಮ್ಗೆ ನಿರೀಕ್ಷೆ ಇದೆ. ಈಗ ನಮ್ಮ ಪಕ್ಷ ಏನು ಹೈಕಮಾಂಡ್, ನಾವು ಕೇಳಿದ್ದೀವಿ ಮುಸಲ್ಮಾನ್ನೇ ಕೊಡ್ಬೇಕಂತ ಕೇಳಿದ್ದೀವಿ. ಏನು ಹೇಳಿದ್ರು ನಾವು ಕೇಳ್ಬೋದಷ್ಟೇ, ನಮ್ಮ ಅಭಿಪ್ರಾಯ ಹೇಳ್ಬೋದಷ್ಟೇ. ತೀರ್ಮಾನ ಮಾಡೋರು ಯಾರು ನಮ್ಮ ಪಕ್ಕದಲ್ಲಿ? ಹೈಕಮಾಂಡ್. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾ ಅದಕ್ಕೆ ನಾವು ಬದ್ಧ ಇರ್ತೀವಿ.
ಒಂದ್ ವೇಳೆ ಅಲ್ಪಸಂಖ್ಯಾತರು ಕೊಡ್ಲಿಕ್ಕಂದ್ರೆ ಸರ್?
ಕೊಟ್ರೆ ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು?
ಒಳ್ಳಿಲ್ಲ ಅಲ್ಲ ಹೇಳಿದೆ.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆದ್ದಿದ್ದೀವಿ ನಾವು. 3ಕ್ಕೆ 3 ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡ್ರೆ, ಕುಮಾರಸ್ವಾಮಿ ಅವನು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ 30,000 ಲೀಡಲ್ಲಿ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಈಗ ಶಿಗ್ಗಾಂವಿಯಲ್ಲಿ ನಿಮ್ಮ ಸಮುದಾಯದ ನಡುವಿನ ಟಿಕೆಟ್ಗಾಗಿ ಫೈಟ್ ಇದೆ. ಆ ವಿಚಾರ ಸ್ವಲ್ಪ ತಾನೇ ಬೇರೆ ಸಮುದಾಯ ಕೊಡ್ಬೇಕು.
ಈಗ ಡಿಮ್ಯಾಂಡ್ ಇದ್ರೆ ತಾನೇ ಫೈಟ್ ಇರೋದು. ಈಗ BJPಯಲ್ಲಿ ಫೈಟ್ ಇದೆಯಾ? ಯಾರು ಕೇಳೋರೇ ಇಲ್ಲ ಅಂತೆ.
ಅಲ್ಲ ಸರ್, ಒಬ್ರು ಕೊಟ್ಟರು ಒಬ್ರು ಸಪೋರ್ಟ್ ಮಾಡಲ್ಲ ಅಂತ, ಒಬ್ರು ಕೊಟ್ರೆ ಒಬ್ರು ಸಪೋರ್ಟ್ ಮಾಡಲ್ಲ ಅಂತ.
ಈಗ BJPಯವ್ರು ಕೇಳೋರು ಇದ್ದಾರಾ? ಇಲ್ಲ, ಅದು ಸಹಜ, ಅದು ರಾಜಕೀಯದಲ್ಲಿ ಸಹಜ. ಈಗ ನಮ್ಮಲ್ಲಿ ಖಾದ್ರಿ ಅವರಿದ್ದಾರೆ, ಪಠಾಣ್ ಅವ್ರು ಕೇಳ್ತಾವ್ರೆ, ಸುಬಾನಿ ಅವ್ರು ಕೇಳ್ತಾವ್ರೆ, ಇನ್ಯಾರೋ ಇಬ್ರು ಕೇಳ್ತಾವ್ರೆ.
ಅಲ್ಲ ಸರ್,
ಕೇಳೋದ್ರಲ್ಲಿ ತಪ್ಪೇನಿಲ್ಲ. CM Ibrahim ಮಗ ಫೈಜ್ ಅಂತ ಅವರು ಕೇಳ್ತಾವ್ರೆ. ಯಾರನ್ನ ಒಬ್ರಿಗೆ ಕೊಡೋಕೆ ಸಾಧ್ಯ ತಾನೇ? ಯಾರೋ ಒಬ್ರಿಗೆ ಯಾರಿಗಾರ ಕೊಡ್ತಾರೆ, ಎಲ್ಲ ಸೇರಿ ಕೆಲಸ ಮಾಡ್ತಾರೆ ಪಾರ್ಟಿ.
ಸಮುದಾಯದಿಂದ 9 ಅಭ್ಯರ್ಥಿಗೆ ಆಯ್ಕೆಗೆ ನಿಮ್ಮ ಸಮುದಾಯದಿಂದ ಒಬ್ಬರನ್ನೇ ಅಭ್ಯರ್ಥಿ ಮಾಡೋದಕ್ಕೆ
ಯಾರು ಸರ್? ಹಾಂ,
ಒಮ್ಮತದ ಅಭ್ಯರ್ಥಿ ಆಯ್ಕೆ ಮಾಡ್ತೀರಂತ ತಾವು.
ಸಭೆಗೆ ಮಾಡ್ತಾ ಇದ್ದೀವಿ.
ಈಗ ಪಕ್ಷ ತೀರ್ಮಾನ ತಗೊಳ್ಬೇಕು. ಯಾರು ಪಾರ್ಟಿ ಅಲ್ಪಸಂಖ್ಯಾತರಲ್ಲೇ ಕೊಡ್ಬೇಕಂತ ತೀರ್ಮಾನ ಮಾಡಿ ನಾವೆಲ್ಲ ಕೂತ್ಕೊಂಡು ಜಬ್ಬಾರ್ದ ಇದ್ದೀವಿ, ನಾವಿದ್ದೀವಿ, ನಸೀರ್ ಅಹಮದ್ ಸಾಹೇಬ್ ಇದ್ದಾರೆ, ನಾವೆಲ್ಲ ಕೂತ್ಕೊಂಡು ಒಂದು ಅಭ್ಯರ್ಥಿನ ಫೈನಲ್ ಮಾಡ್ತೀವಿ ನಾವು.
ಸಿಎಂ SIDDARAMAYYA ನವರು ಮುಖ್ಯಮಂತ್ರಿ 5 ವರ್ಷ ಆಗ್ಬೇಕು ಅನ್ನೋದು ನಿಮ್ಮ ಇಚ್ಛೆ, ಎಲ್ಲಾ ಕಡೆನೂ ಹೇಳಿದ್ರಿ. ಆದ್ರೆ ದೇಶಪಾಂಡೆ ಅವರು ಈಗ ಒಂದು ಮಾತನ್ನೇ ಹೇಳಿದ್ದಾರೆ, ನನಗೂ ಕೂಡ ಸಿಎಂ ಆಗೋ ಆಸೆ ಐತೆ, ನಾನು ಕೂಡ ಸಿಎಂ ಆಗ್ತೀನಿ.
CM ಆಗಾಗ ಆಸೆ ನಿಮ್ಗಿಲ್ವಾ? ನಿಮ್ಗಿದೆಯಾ ಇಲ್ವಾ?
ಅವಕಾಶ ಬಂದರೆ.
ರುದ್ರಪ್ಪಣ್ಣಂಗಿಲ್ವಾ? ಹಾಂ, ಎಲ್ಲರಿಗೂ CM ಆಗ್ತಂದ್ರೆ ಎಲ್ಲರಿಗೂ ಆಸೆ ಇದೆ. ಆ ಕುರ್ಚಿ ಖಾಲಿ ಇಲ್ಲ ಸ್ವಾಮಿ, ಇಲ್ಲ ಎಲ್ಲರಿಗೂ ಆಸೆ.
ಅಲ್ಲ ಸರ್, ನಿಮಗೆ.
ಈಗ ಮುಖ್ಯಮಂತ್ರಿ ಆಸೆ ಯಾರಿಗೂ ಇಲ್ಲಲ್ವಾ? ಈಗ ನಮ್ಮಲ್ಲಿ ಕುರ್ಚಿ ಖಾಲಿ ಇಲ್ಲ, ಅಲ್ಲಿ ಟಗರ್ ಕೂತವ್ರಲ್ಲಿ ಟಗರ್ನ ಆ ಕುರ್ಚಿನ ಇಳ್ಸೋದು ಭಾಳ ಕಷ್ಟ.
ಅಲ್ಲ, ಟಗರು ಕೊಂಬುರಿಯಕ್ಕೆ ಪ್ರಯತ್ನ ನಡೀತದೆ.
ಅದಾಗಲ್ಲ, ಸಾಧ್ಯ ಇಲ್ಲ. ಟಗರ್ ಟಗರೇ ಅದು.
ಸರ್, ಶಿಗ್ಗಾಂವ್ ವಿಚಾರಕ್ಕೆ ಬರೋದಾದ್ರೆ ಶಿಗ್ಗಾಂವ್ CONGRESS ಅಲ್ಲಿ ಎ ಬಿ ಟೀಮ್ ಇದೆ, ಬಿಜೆಪಿಯಲ್ಲಿ ಯಾವುದೇ ಟೀಮ್ ಇಲ್ಲ ಅಂತ ಹೇಳ್ತಿದ್ದಾರೆ.